ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ಸಿಂಪಲ್ ಫಂಕ್ಷನ್ಗೆ ಸಿಂಪಲ್ ಆಗಿರೋ ಸೀರೆಗಳು ಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಕಲೆಕ್ಷನ್ಸ್ ಬಂದಿದೆ. ಅಷ್ಟೇ ಅಲ್ಲದೆ ವೆಡ್ಡಿಂಗಿಗೆ, ಗೃಹ ಪ್ರವೇಶಕ್ಕೆ, ಯಾವ್ದಾದ್ರು ಸಹ ಸ್ಮಾಲ್ ಫಂಕ್ಷನ್ಸ್ಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಗಿಫ್ಟಿಂಗ್ ಸ್ಯಾರೀಸ್ ಅಂತೂ ಈ ಸಲ ತುಂಬಾ ಕಲೆಕ್ಷನ್ಸ್ ಬಂದಿದೆ. ಎಲ್ಲ ಹೊಸ ಥರ ಡಿಸೈನ್ಸ್ ಇರುತ್ತೆ. ಇವತ್ತು ನಾವು ವಿಡಿಯೋ ಮಾಡ್ತಿದ್ದು Jaishankar Designer, Hanumanthanagar, Maruti Circle, Bangalore ಲ್ಲಿ. ಈ ಶಾಪಲ್ಲಿ ರೆಗ್ಯುಲರ್ ಆಗಿ ವಿಡಿಯೋ ಕೂಡ ಮಾಡ್ತಿರ್ತೀವಿ, ಹಾಗೆ ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ತಗೊಳ್ತಾ ಇರ್ತೀವಿ. ಇವತ್ತು ಒಬ್ರು ಕಸ್ಟಮರ್ ಏನು ಹೇಳಿದ್ದಾರೆ ಈ ಶಾಪ್ಗೆ ನೋಡೋಣ.
ಮೇಡಮ್ ನಮಸ್ತೆ. ಮೇಡಮ್, ಈ ಶಾಪ್ಗೆ ರೆಗ್ಯುಲರ್ ಕಸ್ಟಮರಾ ನೀವು?
ನಮಸ್ತೆ ಮೇಡಮ್. ನಾನು ರೆಗ್ಯುಲರ್ ಕಸ್ಟಮರು. ನನಗೆ ನವೀನ್ 30 ಇಯರ್ಸ್ ಇಂದ ಪರಿಚಯ.
ಓಕೆ,
ನಾನು ನನ್ನ ಫ್ರೆಂಡ್ಸ್ ಇಂದ ಹಿಡಿದು ಕಸಿನ್ಸು, ರಿಲೇಷನ್ಸು ಎಲ್ಲಾನು ನಾನಿಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಇಂಟ್ರೊಡ್ಯೂಸ್ ಮಾಡಿಸಿದ್ದೀರಾ? ಮೇಡಮ್, ಕ್ವಾಲಿಟಿ ಎಲ್ಲ ಈ ಶಾಪಲ್ಲಿ ಯಾವ ತರ ಇದೆ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ನೈಸ್. ಅಂದ್ರೆ 500 ಇಂದಾನು ನಿಮ್ಗೆ ಒಳ್ಳೆ ಡಿಸೈನ್ಸು ಮತ್ತೆ ಕಲರ್ಸ್, ಕಲರ್ ಕಾಂಬಿನೇಷನ್ ಎಲ್ಲ ರೇಂಜು ಚೆನ್ನಾಗಿದೆ.
ಓಕೆ ಓಕೆ, ಇಷ್ಟ ಆಗ್ತಿದೆ.
ನನಗಂತೂ ಭಾರಿ ಇಷ್ಟ. ಬಂದಾಗ ನಾನು ಯಾರನ್ನೇ ಕರ್ಕೊಂಬಂದ್ರು ನಾನೊಂದೆರಡು ಸೀರೆ ತಗೊಂಡೋಗಿರೋದು ಅಂತ ಹಂಗಾಗ್ಬಿಟ್ಟಿದೆ.
ಓ ಹೌದಾ? ಓಕೆ ಮೇಡಮ್, ಪ್ರೈಸಸ್ ಎಲ್ಲ ಯಾವ ತರ ಇದೆ?
ಪ್ರೈಸಸ್ ಮೇಡಮ್ ಬೇರೆ ಕಡೆ ಕಂಪೇರ್ ಮಾಡೋದು ತುಂಬಾ ರೀಸನಬಲ್, ಆರಾಮಾಗಿ ತಗೊಳ್ಬೋದು.
ರೀಸನಬಲ್ ಆಗಿದೆ. ಓಕೆ. ಹ್ಮ್
ಅವ್ರು ಒಂದು ಸೀರೆ ಅಂತ ಬಂದ್ರೆ ಆಲ್ಮೋಸ್ಟ್ ಒಂದ್ ಎರಡ್ ಮೂರ್ ಆದ್ರೂ ತಗೊಂಡೋಗ್ತಾರೆ ಯಾರೇ ಆದ್ರೂ.
ಹ್ಮ್ ಹ್ಮ್ ಈ ಶಾಪಲ್ಲಿ ಫ್ಯಾನ್ಸಿ ಚೆನ್ನಾಗಿರುತ್ತಾ, ಕಂಚಿ ಸೀರೆಗಳು ಚೆನ್ನಾಗಿರುತ್ತಾ?
ಇಲ್ಲ, ಫ್ಯಾನ್ಸಿನೂ ಚೆನ್ನಾಗಿರುತ್ತೆ, ಕಂಚಿನೂ ಚೆನ್ನಾಗಿರುತ್ತೆ. ನಾನು ಇಲ್ಲಿಂದ US ಕಳ್ಸಿದ್ದೀನಿ ನನ್ನ ಅಕ್ಕನ ಮಗಳಿಗೆ, ಮತ್ತೆ ಫ್ರೆಂಡ್ಸ್ಗೆ, ಮತ್ತೆ ದುಬೈಗೆ ಕಳ್ಸಿದೀನಿ.
ಹಾ ಹಾ ಹ್ಮ್ ಹ್ಮ್
ಸುಮಾರು ಅಂದ್ರೆ ಎಲ್ಲ ಕಸಿನ್ಸ್ಗೆ, ಇವ್ರಿಗೆ ಎಲ್ಲ ರಿಲೇಷನ್ಸ್ಗೆ ಹಾಗೆ ಕಳ್ಸಿದೀನಿ.
ಗಿಫ್ಟಿಂಗ್. ಹಾ, ಓಕೆ ಓಕೆ.
ಯಾರೇ ಬಂದ್ರು ಒಂದ್ ವಿಸಿಟ್ ಕೊಡಿ, ನೀವು ಬೇರೆ ಕಡೆ ಹೋಗಿ, ಬಟ್ ಸುಮ್ಮನೆ ಒಂದ್ಸಲಿ ವಿಸಿಟ್ ಮಾಡಿ ಅಂತ ನಾನು ಇದ ರೆಫರ್ ಮಾಡ್ತೀನಿ. ಮತ್ತೆ ಮದ್ವೆಗಳು ಯಾರಾದ್ರೂ ಫ್ರೆಂಡ್ ಸರ್ಕಲ್ ಅಲ್ಲೇ ಆಗ್ಲಿ, ರಿಲೇಷನ್ಸ್ ಆದ್ರೂ ನೀವು ಎಲ್ಲಿಗ್ ಬೇಕಾದ್ರೂ ಹೋಗಿ ಫಸ್ಟ್ ಒಂದ್ಸಲಿ ಸುಮ್ನೆ ಇಲ್ಲಿ ವಿಸಿಟ್ ಮಾಡಿ, ಆಮೇಲೆ ಬೇರೆ ಕಡೆ ಹೋಗಿ ನೋಡ್ಬಿಟ್ಟು ಕಂಪೇರ್ ಮಾಡಿ, ಹಂಗ ಇಷ್ಟ ಆಯ್ತಾ ಬನ್ನಿ, ತಿರ್ಗಾ ಮತ್ತೆ ಬಂದು ತಗೊಳ್ಳಿ ಅಂತ ಹೇಳಿ.
ಓಕೆ ಓಕೆ ಮೇಡಮ್, ಎಲ್ಲಿಂದ ಬರೋದು ನೀವು?
ನಾನು VV Puram, Lalbagh West Gate.
VV ಪುರಿಂದ. ಹಾ, ಓಕೆ. ಸೊ ಅಲ್ಲೂ ಸುಮಾರು ಶಾಪ್ಸ್ ಇದೆ, ಆದ್ರೆ ಇಲ್ಲೇ ಬರ್ತಿದ್ದೀರಾ.
ಹೌದು, ನಮ್ಗೆ ನವೀನ್ ತುಂಬಾ ಪರಿಚಯ, ಮತ್ತೆ ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ಇಲ್ಲಿ ಒಂಥರ.
ಓಕೆ. ಹಾ
ಎಲ್ಲಿ ಹೋದ್ರು ಏ ಒಂದ್ಸಲಿ ಇಲ್ಲಿ ನೋಡೋಣ ಅಂತ ಅನ್ಸುತ್ತೆ.
ಹಾ ಮೇಡಮ್, ಇವಾಗ ನಾವು ನಮ್ಮ ಚಾನಲ್ ಅಪ್ಡೇಟ್ ಕೊಡ್ LINGAYATS KITCHEN channel ಅಲ್ಲಿ ಎವ್ರಿ ಡೇ ಅಪ್ಡೇಟ್ಸ್ ಕೊಡ್ತಾ ಇದೀವಿ. ಹೊಸ ಹೊಸ ಸ್ಯಾರಿಗಳು ನೋಡ್ತಾ ಇದ್ದೀರಾ ಚಾನಲ್ ಎಲ್ಲ?
ಹಾ, ನಾನ್ ರೆಗ್ಯುಲರ್ ನೋಡ್ತೀನಿ.
ನೋಡ್ತೀರಾ? ಹೇಗ್ ಬರ್ತಿದೆ ಮೇಡಮ್ ವಿಡಿಯೋಸ್ ಎಲ್ಲ?
ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಮ್ ಫ್ರೆಂಡ್ ಸರ್ಕಲ್ ರಿಲೇಷನ್ ಹೇಳಿದ್ರೆ ನಿಮ್ಮ ಅಂಗಡಿಗಾ ಅಂತಾರೆ.
ಓಕೆ.
ಇಲ್ಲಿ ನೋಡಿ ಅಂದ ತಕ್ಷಣ ನಿಮ್ಮ ಅಂಗಡಿನಾ ಅಂತ.
ಸೊ Jaishankar Designer ಅನ್ನೋದು ನಿಮ್ಮ ಅಂಗಡಿ ಆಗ್ಬಿಟ್ಟಿದೆ ಇವಾಗ.
ನನ್ನ ನವೀನ್ಗೆ ಹೇಳ್ತಾ ಇರ್ತೀನಿ, ನವೀನ್ ಯಾರೇ ಕೇಳಿದ್ರು ನಿಮ್ಮ ಅಂಗಡಿನಾ ಅಂತಾರೆ.
ಹ್ಮ್
ಅಂದ್ರೆ ನವೀನ್ ಅದಕ್ಕೆ ನಿಮ್ಮ ಅಂಗಡಿನೇ ಅಲ್ವಾ ಮೇಡಮ್ ಅಂತಿರ್ತಾರೆ.
ಹ್ಮ್ ಹ್ಮ್ ಸೊ ನಾವು ಎಲ್ಲಿ ಬಂದು ಸ್ಯಾರಿ ತಗೊಳ್ತೀವಿ ನಮ್ಮ ಅಂಗಡಿನೇ ಆಗತ್ತೆ. ನಾವ್ ಎಲ್ಲಿ ಇರ್ತೀವಿ, ಎಲ್ಲಿ ತಗೊಳ್ತೀವಿ ನಮ್ದೇ ಆಗತ್ತೆ. ಓಕೆ.
ಹೌದು. ಮತ್ತೆ ಇನ್ನೊಂದು, ನಮ್ಗೆ ಒಂದು ಸ್ಯಾರಿನೇ ಆಗ್ಲಿ ಒಂದ್ ಏನೇ ಆಗ್ಲಿ ರೆಗ್ಯುಲರ್ ಎಲ್ಲಿ ಹೋಗ್ತೀವಿ ಅಲ್ಲಿನ ಅವ್ರು ಮಾತಾಡೋದೇ ಆಗ್ಲಿ, ಮತ್ತೆ ಅದೆಲ್ಲ ಒಂದ್ಸಲಿ ನಾವು ಅದು ಇಷ್ಟಪಟ್ರೆ ಬೇರೆ ಕಡೆ ಹೋಗಕ್ ಮನ್ಸ್ ಬರೋದು.
ಹ್ಮ್ ಹ್ಮ್ ಇಷ್ಟಪಟ್ರೆ ಮನ್ಸ್ ಬರಲ್ಲ. Okay okay madam, thank you.
Thank you madam, thank you.
ವೀಕ್ಷಕರ ಕಸ್ಟಮರ್ ಫೀಡ್ಬ್ಯಾಕ್ ನೋಡಿದ್ರಲ್ವಾ? ಇವತ್ತಿನ ವಿಡಿಯೋದಲ್ಲಿ ಕೂಡ ತುಂಬಾ ಚೆನ್ನಾಗಿರೋ ಸೀರೆಗಳನ್ನ ತೋರಿಸ್ತಾರೆ, ಹಾಗೆ ಪ್ರೈಸ್ ಕೂಡ ಹೇಳ್ತಾರೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನೋಡಿ ಮೇಡಮ್, ಎಲ್ಲ new collection, different.
Latest collections.
ಹೌದು, ಲೇಟೆಸ್ಟ್ ಕಲೆಕ್ಷನ್ಸ್.
ಓಕೆ, ಏನ್ ಮೆಟೀರಿಯಲ್ ಇದೆಲ್ಲ?
ಇದೆಲ್ಲ ನಿಮ್ಗೆ ಬರುತ್ತೆ ಸಾಫ್ಟ್ ಸಿಲ್ಕ್ ಬನಾರಸ್ ಕಾನ್ಸೆಪ್ಟ್ ನೋಡಿ.
ಓಕೆ,
ಯಾವ ಕಲರ್ ಬೇಕಿದ್ರೆ ಆ ಕಲರ್ ತೋರಿಸಿ, ನಾನು ಓಪನ್ ಮಾಡಿ ತೋರಿಸ್ತೀನಿ pattern.
Okay.
Red colour, blue colour, pink colour, green colour, bottle green colour, Dark blue, maroon,
Okay. Orange.
Orange, Saraswati colour. ನೋಡಿ ಮೇಡಮ್, ಎಲ್ಲ ಸ್ಮಾಲ್ ಬಾರ್ಡರ್, ಮೀನಾ ಬುಟ್ಟ, ಡಿಫ್ರೆಂಟ್ ಬುಟ್ಟ ಡಿಸೈನ್, Soft silk Banaras.
ಏನ್ ಮೆಟೀರಿಯಲ್ ಇದೆ ಇದು? Soft silk Banaras.
ಹೌದು ಮೇಡಮ್, ನೋಡಿ ಹೇಗಿರುತ್ತೆ ದೂರದಿಂದ ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ ಕಲರ್ಸ್.
ಓಕೆ. ಈ ಗ್ರೀನ್ ಓಪನ್ ಮಾಡೋಣವಾ?
ನೋಡಿ ಮೇಡಮ್, ಓಪನ್ ಮಾಡ್ತಾ ಇದ್ದೀನಿ ಕಲರು. ಮೀನಾ ಬುಟ್ಟ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಇದೆ ಬಟ್ಟೆ ಕೂಡ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೇಳ್ದಲ್ಲ ಸಾಫ್ಟ್ ಸಿಲ್ಕ್ ಅಂತ ಹೇಳ್ತಿದ್ದೀರಲ್ಲ,
ಹೌದು ಮೇಡಮ್. ಪಲ್ಲು
ಎಷ್ಟು ಚೆನ್ನಾಗಿದೆ ನೋಡಿ ಇದು, ತುಂಬಾನೇ ಗ್ರ್ಯಾಂಡ್.
ಬುಟ್ಟ.
ಈ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆಪ್ಪ ಇದು ನೋಡಿ.
ಹೌದು ಮೇಡಮ್. ಬಾರ್ಡ್ರು, ಮೀನಾ ಬುಟ್ಟ
ಈ ಮೆಟೀರಿಯಲ್ ನೋಡಿ ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಮೆಟೀರಿಯಲ್ ಇದು, ಒಂಥರ ಡಿಫ್ರೆಂಟ್ ಆಗಿದೆ. ಈ ಜೂಟ್ ಕಾಟನ್ ಬರುತ್ತಲ್ಲ ಆ ತರ ಇದೆಲ್ಲ ಸ್ವಲ್ಪ ನೋಡೋದಿಕ್ಕೆ ಚೆನ್ನಾಗಿದೆ.
ಆ ತರ ಇದೆ. ಹೌದು ಮೇಡಮ್. Blouse plain.
Okay, plane ಬರುತ್ತಾ ಫುಲ್?
ಹೌದು, ಬರಬಹುದು.
ಏನು ಬಾರ್ಡರ್ ಏನಿಲ್ಲ?
ಬಾರ್ಡರ್ ಚೆಕ್ ಮಾಡ್ತೀನಿ ಮೇಡಮ್, ಇದೆ ಬಾರ್ಡರ್ ಇದೆ,
ಬಾರ್ಡರ್ ಇದೆ. ಓಕೆ. ಸೊ ಇದು ಕೂಡ ಕಾಂಟ್ರಾಸ್ಟ್ ಹಾಕ್ಬೋದು, ಚೆನ್ನಾಗಿರುತ್ತೆ.
ಹಾಕೋಬಹುದು. ಮೀನಾ ಬುಟ್ಟದಲ್ಲಿದೆ, ಹಾಕೋಬಹುದು ನೀವು.
ಓಕೆ ಓಕೆ.
ಕಲರ್ಸ್ ಕೊಡ್ತೀನಿ ನೋಡಿ. ಲೈಟ್ ವೆಯ್ಟ್ ಇದು ಚೆನ್ನಾಗಿದೆ ಡಿಸೈನು, ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಇದೆ ಈ ತರ.
ಹೌದು, ಮೀನಾಕರಿ ಡಿಸೈನ್ಸ್ ಕೂಡ ಇದೆ, ಲೇಟೆಸ್ಟ್ ಆಗಿದೆ ಕಲೆಕ್ಷನ್ಸ್ ಎಲ್ಲ.
ಕಲರ್ ನೋಡಿ,
ಸೊ ಬೇರೆ ಬೇರೆ ಕಲರ್ಸ್ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ ಅಲ್ಲ, ಇದೇ ಬೇರೆ ಕಲರ್ ಇದೆ, ಪೀಚ್ ಇದೆ,
ಡಿಫ್ರೆಂಟ್ ಇದೆ. ಹೌದಿದೆ, ಪಿಂಕ್ ಇದೆ, ಪೀಚ್ ಇದೆ. ಹೌದು, ಎಷ್ಟು ಕಲರ್ಸ್ ಇದೆ. ರಿಂಕಲು ಬರಲ್ಲ ನೋಡಿ, ಆರಾಮಾಗೆ ನೀವು ಹಿಂಗೆ ಇಕ್ಕಿದ್ರೆ ಸಾಫ್ಟ್.
ತುಂಬಾ ಚೆನ್ನಾಗಿದೆ. ಇದೆಲ್ಲ ಈಸಿ ಟು ಡ್ರೇಪ್ ಅಲ್ಲ, ಉಟ್ಕೊಳ್ಳೋಕೆ ತುಂಬಾನೇ ಸುಲಭ ಇರುತ್ತೆ, ಸಾಫ್ಟ್ ಆಗಿದೆ.
ಹೌದು ಮೇಡಮ್. ಸ್ಮಾಲ್ ಬಾರ್ಡರ್, ಕಲರ್ಸ್ ನೋಡಿ ಮೇಡಮ್.
ನೆಕ್ಸ್ಟ್ ಯಾವ ಕಲರ್ ತೋರಿಸಿ? ಅದ್ರಲ್ಲಿ ಪಿಂಕ್ ಬರುತ್ತಾ? ಓಕೆ.
ಹೌದು
ಇದೊಂದು ಗ್ರೀನ್ ಶೇಡ್ ಅಲ್ಲಿ ಬರುತ್ತೆ,
ಹೌದು ಮೇಡಮ್.
ನೇವಿ ಬ್ಲೂ ಇದೆ, ಇದು ಮೆರೂನ್, ಆರೆಂಜ್ ತುಂಬಾ ಚೆನ್ನಾಗಿ ಕಾಣ್ತಿದೆ, ಸರಸ್ವತಿ ಕಲರ್ ಸೂಪರ್,
ಇದು ನೋಡಿ, ಇದು ನೋಡಿ.
ಟೊಮೆಟೊ ರೆಡ್ ಇದು ಸಖತ್ತಾಗಿದೆ ಟೊಮೆಟೊ ರೆಡ್ ಅಂತ.
ಹೌದು, ಈ ಕಲರ್ ನೋಡಿ ಮೇಡಮ್.
ಅದು ಕೂಡ ನೇವಿ ಬ್ಲೂ ಶೇಡಲ್ಲಿ ಬರುತ್ತೆ.
ಹೌದು, ಇಷ್ಟು ಕಲರ್ಸ್ ಇದೆ.
ಅದು ಟೊಮೆಟೊ ರೆಡ್ ಓಪನ್ ಮಾಡಿ, ಚೆನ್ನಾಗಿದೆ.
ಇದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ಎಷ್ಟು ಗ್ರ್ಯಾಂಡ್ ಇದೆ ಗೊತ್ತಾ ಇದೆಲ್ಲ, I ಕ್ಯಾಚಿಂಗ್ ಕಲರ್ಸ್.
ತುಂಬ. ಹೌದು ಮೇಡಮ್, ನೋಡಿ ನಿಮ್ಗೆ ಆಫ್ಟರ್ ಡಿಸ್ಕೌಂಟು 1800.
ಏನ್ ಪ್ರೈಸ್ ಹೇಳಿದ್ರಿ ಇದು? ಹಾ, ಓಕೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಕಲರ್ ಅಂತೂ, ಸೂಪರ್ ಕಲರ್ ಇದೆ ಇದು, ತುಂಬಾ ಗ್ರ್ಯಾಂಡ್ ಕಲರ್.
1800. ರಿಚ್ ಕಲರ್ ನೋಡಿ,
ಓಕೆ.
ಕಲರ್ಸ್ ನೋಡಿ ಮೇಡಮ್. ನೀವು ಯಾವ್ದು ಹೇಳ್ತೀರೋ ಅದು ಓಪನ್ ಮಾಡಿ ತೋರ್ತೀನಿ.
ಓಕೆ, ಈ ಪಿಂಕ್ ಮಾಡಿ.
ಎಲ್ಲ ಹೈ ಖರ್ಚು.
ಸೊ ಅವೆರಡು ಟ್ರೆಡಿಷನಲ್ ಕಲರ್ಸ್ ಆಯ್ತು, pink and green and red.
ಹೌದು madam. ಈ ಕಲರ್ ಅಂತೂ ಯಂಗ್ಸ್ಟರ್ಸ್ಗೆ ತುಂಬಾ ಇಷ್ಟ.
ಹೌದು ಹೌದು,
ಬೇಬಿ ಪಿಂಕ್, ಪಿಂಕ್ ಕಲರ್ ಇದು ನೋಡಿ.
ಇದು ಬೇಬಿ ಪಿಂಕ್ ಅಲ್ಲ, ಲೋಟಸ್ ಪಿಂಕ್ ಅಲ್ಲಿ ಬರುತ್ತೆ.
ಲೋಟಸ್ ಪಿಂಕ್, ಹೌದು.
ಚೆನ್ನಾಗಿದೆ ಈ ಕಲರ್ ಕೂಡ.
ನೋಡಿ ಹೇಗಿದೆ ಮೇಡಮ್.
ಇದು ಕೂಡ ಈವ್ನಿಂಗ್ ವೇರ್ ಸಖತ್ತಾಗಿರುತ್ತೆ ಈ ಸ್ಯಾರಿಯಲ್ಲಿ. ಬ್ಲೌಸ್ ತೋರಿಸಿ ಹಾಗೆ ಒಂದ್ಸಲ.
ಪ್ಲೇನ್ ಬರುತ್ತೆ with border.
With border. Okay
Blouse ಇದೇ ಬರುತ್ತೆ, Plain with border.
okay. ಹ್ಮ್
ನಿಮ್ಗೆ ಎಲ್ಲೂ ಚುಚ್ಚೋದು ಇಲ್ಲ ನೋಡಿ, ಲಾಕ್ ಆಗಿದೆ.
ಹ್ಮ್ ಓಕೆ
ಫಿನಿಶಿಂಗ್ ಹೇಗಿದೆ, ಹೇಗೆ ಬರುತ್ತೆ. ಆಫ್ಟರ್ ಡಿಸ್ಕೌಂಟ್ 1800, 1800.
ಓಕೆ.
ತುಂಬಾ ಚೆನ್ನಾಗಿದೆ. ಈ ಕಲರ್ ನೋಡಿ ಮೇಡಮ್,
ಸೊ ನೀವು ತೋರಿಸಿದ್ರೆ ಎಲ್ಲಾ ಕಲರ್ಸು ಚೆನ್ನಾಗಿದೆ.
ಬಂದ ತಕ್ಷಣ ಚೆನ್ನಾಗಿರುತ್ತೆ. ಬಂದ ತಕ್ಷಣ ಸೇಲ್ ಆಗ್ಬಿಡುತ್ತೆ ಕಲರ್ಸ್ ಎಲ್ಲ.
ಹಾ ಹಾ
ನಿಮ್ಗೆ ಓನ್ ಯೂಸ್ಗೆ, ಗಿಫ್ಟಿಂಗ್ಗೆ ಕೊಡ್ಬೋದು, ಚೆನ್ನಾಗಿರುತ್ತೆ.
ಓಕೆ. ಹ್ಮ್ ಹ್ಮ್ ಗಿಫ್ಟಿಂಗ್ ಏನ್ ಓನ್ ಯೂಸ್ಗೆ ಚೆನ್ನಾಗಿರುತ್ತೆ, ಫಂಕ್ಷನಿಗೆ ಚೆನ್ನಾಗಿರುತ್ತೆ, ಪಾರ್ಟಿ ವೇರ್ ಪಾರ್ಟಿಗಳಿಗೆ ಚೆನ್ನಾಗಿರುತ್ತೆ ಇದೆಲ್ಲ.
ಹೌದು. ಸ್ವಲ್ಪ ಹೈ ಬಜೆಟ್ ಅಲ್ಲಿ ಬೇಕಾದ್ರೆ ತಗೋಬಹುದು, ರೀಸನಬಲ್ ಅಲ್ಲೇ ಇದೆ. ಹೇಗ್ ಬರುತ್ತೆ,
ಸೊ ಲೋ ಬಡ್ಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಡ್ಜೆಟ್ ಅಲ್ಲೂ ಸಿಗುತ್ತೆ ನಿಮ್ಮ ಹತ್ರ ಗ್ರ್ಯಾಂಡ್ ಸೀರೆಗಳು.
ಸಿಗುತ್ತೆ, ಎರಡೂ ಸಿಗುತ್ತೆ. ನೋಡಿ ಹೇಗ್ ಬರುತ್ತೆ.
ಇದೆಲ್ಲ ಪಿಕಾಕ್ ಫೆದರ್ ತರ ಇದೆ ಇದೆಲ್ಲ ಅಲ್ವಾ?
ಹೌದು ಮೇಡಮ್.
ಡಿಸೈನ್ ಎಲ್ಲ
ನೋಡಿ ಹೇಗ್ ಬರುತ್ತೆ.
ತುಂಬಾ ಡೀಸೆಂಟ್ ಲುಕ್ ಇದೆ. ಆಮೇಲೆ ಸ್ಯಾರಿ ತುಂಬಾ ಹೆವಿ ಅನಿಸ್ತಾ ಇಲ್ಲ, ಗಾಡಿ ಅನಿಸ್ತಿಲ್ಲ ನೋಡೋದಿಕ್ಕೆ.
ಹೌದು ಮೇಡಮ್, ಸೋಬರ್ ಡಿಸೈನ್ಸ್. ಹೌದು ಮೇಡಮ್, ಪಲ್ಲು ಡಿಸೈನ್ಸ್, ಬಾರ್ಡ್ರು ನೋಡಿ.
ಹ್ಮ್ ಹ್ಮ್
ನಿಮ್ಗೆ ಯಾವ್ದೋ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಕಳಿಸಿ, ರಿಪ್ಲೈ ಮಾಡ್ತೀವಿ ಮೇಡಮ್.
ಓಕೆ,
ಕಲರ್ಸ್ ನೋಡಿ ಮೇಡಮ್ ಹೇಗ್ ಕಾಣುತ್ತೆ.
ಸೂಪರ್ ಸೂಪರ್ ಆಗಿದೆ.
ದೂರದಿಂದ ರೇಷ್ಮೆ ಲುಕ್ಕೆ ಕಾಣುತ್ತೆ,
ಹೌದು, ನೋಡೋದಕ್ಕೆ ರೇಷ್ಮೆ ತರಾನೇ ಇದೆ ಇದು.
ಬಟ್ Reasonable price.
Okay
Next variety ತೋರಿಸ್ತೇನೆ ನೋಡಿ ಮೇಡಮ್.
ಓಕೆ.
ಇಷ್ಟೆಲ್ಲ ಕಲರ್ಸ್ ಸಿಗುತ್ತೆ ನಿಮ್ಗೆ ಆರಾಮಾಗಿ. ನೋಡಿ ಎಷ್ಟು ಕಲರ್ಸ್. ಇದೆಲ್ಲ ಡೋಲಾ ಮೆಟೀರಿಯಲ್ ಬರುತ್ತೆ, ಲೈನ್ಸ್ ವೆರೈಟಿ, ಬಾರ್ಡರ್ ಲೈನ್ಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಬಟ್ ಇದು ಏನ್ ಡಿಫ್ರೆನ್ಸ್ ಅಂದ್ರೆ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಪ್ರೈಸ್ ಸೇಮ್ 1800 ಬರುತ್ತೆ ಆಫ್ಟರ್ Discount.
okay.
Colours ನೋಡಿ ಮೇಡಮ್,
ಸೊ ವಿತ್ ಟಾಸಲ್ಸ್ ಕೂಡ ಬಂದಿದೆ ಸ್ಯಾರಿಗೆಲ್ಲ.
ಟ್ಯಾಸಲ್ಸ್ ಕೂಡ ಬಂದಿದೆ.
ಹ್ಮ್
ಹೌದು, ಕಲರ್ಸ್ ಎಷ್ಟು ಕಲರ್ಸ್ ಇದೆ, ತುಂಬಾ ಡಿಫ್ರೆಂಟ್ ಇದೆ ನೋಡಿ.
ಹ್ಮ್
ಡೋಲಾ ಮೆಟೀರಿಯಲ್ ಸ್ಟಾರ್ಟಿಂಗು 1800, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ ಮೇಡಮ್. ನೀವು ಯಾವ್ದು ಹೇಳ್ತೀರಾ ಅದು ಓಪನ್ ಮಾಡಿ ತೋರಿಸ್ತೇನೆ ನಿಮ್ಗೆ.
ಸೊ ನಮ್ಮ favourite black.
Black, okay, black colour
ಹ್ಮ್ okay. ಬ್ಲ್ಯಾಕಿಗೆ red ಅದು ಕಾಂಬಿನೇಷನ್.
ನೋಡಿ. ಹೌದು ಮೇಡಮ್, ರೆಡ್ ಬಂದಿದೆ, ಬುಟ್ಟ ಬಂದಿದೆ ನೋಡಿ.
ಹ್ಮ್ ಓಕೆ. ಸೊ ಸ್ಯಾರಿ ಪೂರ್ತಿ ಸ್ಟ್ರೈಪ್ಸ್ ಬಂದಿದೆ ಅಲ್ವಾ?
ಹೌದು,
ಪಲ್ಲು ಟಿಶ್ಯೂ ತರ ಕಾಣಿಸ್ತಾ ಇದೆ.
ಡಿಫ್ರೆಂಟ್. ತೋರಿಸ್ತೇನೆ ನೋಡಿ ಮೇಡಮ್. ಸ್ಯಾರಿ ಕೂಡ ಹೀಗ್ ಬಂದಿದೆ, ಪಲ್ಲು ಬಂದಿದೆ ನೋಡಿ. ಬ್ಲೌಸ್ ನೋಡಿ.
ಫ್ಯಾಬ್ರಿಕ್ ಬಂದು ಡೋಲಾ ಸಿಲ್ಕ್ ಇದೆ.
ಹೌದು ಮೇಡಮ್, ಡೋಲಾ ಬನಾರಸ್ ಬ್ಲೌಸ್ ಕಾಂಟ್ರಾಸ್ಟ್.
ಓಕೆ. ಇದ ಬ್ಲೌಸ್ ಬರೋದು ಉಲ್ಟಾ ತೋರಿಸಿದಿರಲ್ಲ.
ಹೌದು, ಹೇಗ್ ಬರುತ್ತೆ ನೋಡಿ.
ಓಕೆ, ಹಾ ನೋಡಿ.
ಹಾ, ಉಲ್ಟಾ ಕೊಟ್ಟಿದ್ದಾರೆ ಹೀಗೆ ಬ್ಲೌಸ್.
ಓಕೆ ಓಕೆ, ತುಂಬಾ ಡಿಫ್ರೆಂಟ್ ಆಗಿದೆ.
ಹೌದು ಮೇಡಮ್, ಒಂದ್ ಸೈಡ್ ಲೈನ್ಸ್ ಬಾರ್ಡರ್ ಬರುತ್ತೆ, ಒಂದ್ side small lines.
Small border, ಅದು ಮೈಸೂರು ಸಿಲ್ಕ್ ಬಾರ್ಡರ್ ತರ ಬಂದಿದೆ ಆ ಕಡೆ ಮೇಲ್ಗಡೆ ಎಲ್ಲ.
ಎಷ್ಟಿದೆ. ಹೌದು ಮೇಡಮ್. ಹೌದು, ಡಿಫ್ರೆಂಟ್ ಲುಕ್ ನೋಡಿ.
ಇದು ಕೂಡ ಬೆಂಟೆಕ್ಸ್ ಬಾರ್ಡರ್ ಟೈಪ್ ಇದೆ. ಎಷ್ಟು ಚೆನ್ನಾಗಿದೆ ಲುಕ್ ವೈಸ್, ಗ್ರ್ಯಾಂಡ್ ಆಗಿದೆ ಸ್ಯಾರಿ.
ಲೈನ್ಸ್ ಬಾರ್ಡರ್ ಗ್ರ್ಯಾಂಡ್ ಇದೆ ಮೇಡಮ್ ನೋಡಿ.
ಹ್ಮ್ ಹ್ಮ್ ಓಕೆ.
ಡೋಲಾ ಮೆಟೀರಿಯಲ್ ಬನಾರಸ್ ಅಲ್ಲೂ ಬಂದಿದೆ, ಫ್ಯಾನ್ಸಿಯಲ್ಲಿ ಇದ್ದೇ ಇದೆ, ಬನಾರಸ್ ಅಲ್ಲಿ ತರಿಸಿದೀವಿ. ಕಲರ್ಸ್ ನೋಡಿ, ಎಷ್ಟು ಕಲರ್ಸ್ ಇದೆ,
ಎಷ್ಟು ಕಲರ್ಸ್ ಇದೆ ನೋಡಿ. ಸರಸ್ವತಿ ಕಲರ್ ಇದೆ, ಪಿಂಕ್ ಇದೆ, ಗ್ರೀನ್ ಇದೆ, ಮೆಜಂತಾ ಇದೆ.
Full colours.
ಇದು ಓಪನ್ ಮಾಡೋಣ.
ಹಾ, ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಮೇಡಮ್ ಕಲರ್ಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಓಪನ್ ಮಾಡಿ ತೋರಿಸ್ತೇನೆ ಇದಕ್ಕೆ ಹೇಗೆ.
ಮಾಡಿ ಮಾಡಿ. ಟಾಸಲ್ಸ್ ತೋರಿಸಿ ಹಾಗೇನೆ.
ಹೌದು, ತೋರಿಸ್ತೇನೆ ಮೇಡಮ್. ನೋಡಿ ಸ್ಯಾರಿ ಟ್ಯಾಸಲ್ಸ್ ಇದೆರಡು ಬರುತ್ತೆ ಹೇಗೆ.
ಸೊ ಪರ್ಪಲ್ಗೆ ಗ್ರೀನ್ ಬರುತ್ತೆ ಇದು. ಟಾಸಲ್ಸ್ ಈ ತರ ಬಂದಿದೆಲ್ಲ.
Fancy concept.
Okay, blouse ತೋರಿಸಿ.
blouse ಕಾಂಟ್ರಾಸ್ಟ್ ಬಂದಿದೆ. ಇದು ಬ್ಲೌಸ್.
ಸೊ ಇದ್ರಲ್ಲಿ ಬ್ಲೌಸೇ ಹೈಲೈಟ್ ಇದೆ ಈ ಸ್ಯಾರಿನಲ್ಲಿ.
ಹೌದು ಮೇಡಮ್, ನೋಡಿ ಹೇಗ್ ಬಂದಿದೆ, ಎಲಿಫೆಂಟ್ ಬಂದಿದೆ.
ಇದಾ? ಹಾ, ನೋಡಿ, ಹತ್ರದಲ್ಲಿ ನೋಡಿದ್ರೆ, ಕ್ಲೋಸ್ ಅಪ್ ನೋಡಿದ್ರೆ ಗೊತ್ತಾಗತ್ತೆ ನೋಡಿ.
ಹೇಗ್ ನೋಡಿ ಗೊತ್ತಾಗುತ್ತೆ, ಡಿಫ್ರೆಂಟ್ ಡೋಲಾದಲ್ಲಿ.
ಹೌದು.
ಅದ್ರಲ್ಲಿ ಬೇರೆ ಬಂದಿತ್ತು ಬ್ಲೌಸು, ಸ್ವಲ್ಪ ಡಾಟೆಡ್ ಟೈಪ್.
ಡಾಟ್ ಬಂದಿದೆ.
ಹೌದು, ಇದ್ರಲ್ಲಿ ಎಲಿಫೆಂಟ್ ಬೇರೆ ಬೇರೆ ಬರುತ್ತೆ.
ಸೊ ಒಂದೊಂದ್ರಲ್ಲಿ ಆದ್ರೆ ಬೇರೆ ಬೇರೆ ಮೋಟಿವ್ಸ್ ಇದೆ ಹಾಗಾದ್ರೆ.
ಹೌದು ಮೇಡಮ್, ಪಲ್ಲು ಇದ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾದ, ಸೂಪರ್.
ಕಾಂಬಿನೇಷನ್ ಸೂಪರ್ ಆಗಿದೆ ಇದು.
ಮಿಸ್ ಮ್ಯಾಚ್ ಪರವಾಗಿಲ್ಲ, ಇದ್ರಲ್ಲೇ ಕೊಟ್ಬಿಟ್ಟಿದ್ದಾರೆ, ಏನು ನೆಸೆಸರಿ ಇಲ್ಲ
ಹೌದು ಹೌದು. ಅವಾಗ ನಮ್ಗೆ ಬ್ಲೌಸ್ಗೆ ಬೇರೆದು ತಗೊಳ್ಬೇಕು ಅಂತ ಅನ್ಸೋದೇ ಇಲ್ಲ, ಇದನ್ನೇ ಹಾಕ್ತೀವಿ ಅವಾಗ.
ಅನ್ಸೋದಿಲ್ಲ, ಇದೇ ಅನ್ಸ್ಕೋಬೋದು. ಹೌದು
ಸೊ ಇದ್ರಲ್ಲಿ ಗ್ರೀನ್ ಬಂದಿದೆ ಬ್ಲೌಸ್.
ಹೌದು ಮೇಡಮ್, ಚೆಕ್ ಮಾಡ್ತೀನಿ ಮೇಡಮ್.
ಇದ್ರಲ್ಲಿ ಯಾವ ತರ, ಆರೆಂಜ್ ಅಲ್ಲಿ ಯಾವ ತರ ಬಂದಿದೆ ನೋಡೋಣ.
ಎಲ್ಲ ನ್ಯೂ ಕಲೆಕ್ಷನ್ಸ್ ಅಲ್ವಾ, ನಾವು ಜಸ್ಟ್ ಓಪನ್ ಮಾಡಿಲ್ಲ, ಇವಾಗ ಓಪನ್ ಮಾಡಿ ತೋರಿಸ್ತಾ ಇದೀನಿ ನಿಮ್ಗೆ.
ಓಕೆ. ಎಷ್ಟು ರಿಚ್ ಆಗಿದೆ ನೋಡಿ ಈ ಕಲರ್ ಅಂತೂ. ಇದು ಫುಲ್ ಮೈಸೂರು ಸಿಲ್ಕ್ ತರನೇ ಕಾಣಿಸ್ತಿದೆ ಸೇಮ್.
ಹೌದು ಮೇಡಮ್, ಪಿಂಕ್ ಬ್ಲೌಸ್ ಬಂದಿದೆ ನೋಡಿ, ವರ್ಕೆ ಬೇಡ.
ಪಿಂಕ್ ಬ್ಲೌಸ್, ವಾ ಸೂಪರ್ ಆಗಿದೆ ನೋಡಿ, ತುಂಬಾ ಗ್ರ್ಯಾಂಡ್ ಇರುತ್ತೆ.
ನೋಡಿ, 1 ಮೀಟರ್ ತನಕ ಕೊಟ್ಟಿರ್ತಾರೆ ಬ್ಲೌಸುನು.
ವರ್ಕ್ ಬೇಡ ಈ ಸ್ಯಾರಿಗೆ. ಹೌದು. ಹಾ ಹಾ.
ಹೇಗಿದೆ ನೋಡಿ, ಎಷ್ಟಿದೆ.
ಇದು ಈ ಕಲರ್ ಅಂತೂ ಮೈಸೂರು ಸಿಲ್ಕೇನೆ ಇದು ಸೇಮ್.
ಆರಾಮಾಗಿ ದೊಡ್ಡವ್ರಿಗೆ ಯಾರಿದ್ದಾರೆ ಅವ್ರಿಗೂ ಆಗುತ್ತೆ, ಆಗಲ್ಲ.
ಒನ್ ಕಟ್ ಡಿಸೈನ್ ಬರುತ್ತಲ್ಲ, ಆ ತರ ಕಾಣಿಸ್ತಾ ಇದೆ ಇದು ಮೈಸೂರು ಸಿಲ್ಕ್ ಅಲ್ಲಿ.
ಹೌದು ನೋಡಿ, ಬ್ಲೌಸ್ ಕಾಂಟ್ರಾಸ್ಟ್ 1800 madam, just after discount.
ಏನ್ ಪ್ರೈಸ್ ಹೇಳಿದ್ರಿ? 1800. super.
ಇದರಲ್ಲಿ ಇನ್ನ ಹೆವಿದು ಇದೆ 2300, ಅದು ತೋರಿಸ್ತೇನೆ.
ಹೌದಾ?
ಅದು ಡೋಲಾ ಮೆಟೀರಿಯಲ್, ಬಟ್ ಇದು ಲೈನ್ಸ್ ಬಂದಿದೆ, ಅಲ್ಲಿ ಪಿಕಾಕ್, ಬಟರ್ಫ್ಲೈ ಈ ತರ ಆ ತರ ಅನಿಮಲ್ಸ್ ಮೋಟಿವ್ ಬಂದಿದೆ, ಅದು ತೋರಿಸ್ತೀನಿ ನೋಡಿ.
ಹೌದಾ? ಮೋಟಿವ್ಸ್ ಬಂದಿರುತ್ತೆ. ಓಕೆ, ಸೂಪರ್ ಆಗಿದೆ ನೋಡಿ ಕಲರ್ ಅಂತೂ. ಇದು ಬ್ಲೂ, ಬ್ಲೂಗೆ ಯಾವ ತರ ಬರ್ಬೋದು?
ಕಲರ್ಸ್ ನೋಡಿ. ನೋಡ್ತೀನಿ ಮೇಡಮ್, ಇದ್ರಲ್ಲಿ ಯಾವ ಕಲರ್ ಬಂದಿದೆ ಅದು ನೋಡಿ ಹೇಗಿದೆ.
ಇದಂತೂ ತುಂಬಾ ರಿಚ್ ಕಲರ್ ಇದೆ ನೋಡಿ. ಇಷ್ಟು ಕಡಿಮೆ ಪ್ರೈಸ್ಗೆ ರಿಚ್ ಕಲರ್ ಇದೆ, rich designs ಇದೆ, ಮೆಟೀರಿಯಲ್ ಕೂಡ ತುಂಬಾನೇ ಚೆನ್ನಾಗಿದೆ, soft ಇದೆ material.
Rich colour, border lines border soft ಇದೆ ಡೋಲಾ ಮೆಟೀರಿಯಲ್.
ಓಕೆ,
ಬ್ಲೌಸ್ ನೋಡಿ ಮೇಡಮ್, ಪಿಂಕ್.
ಸೇಮ್ ಬುಟ್ಟ ಬಂದಿದೆ.
ಹೌದು ಮೇಡಮ್,
ಈ ಫ್ಯಾಬ್ರಿಕ್ ಕೂಡ ನಮಗೆ ಮೈಸೂರು ಸಿಲ್ಕ್ ಫೀಲೇ ಆಗ್ತಾ ಇದೆ.
ಆಗುತ್ತೆ.
ಕ್ರೇಪ್ ಸಿಲ್ಕ್, ಮೈಸೂರು ಸಿಲ್ಕ್ ತರಾನೇ ಇದೆ ನೋಡಿ ಫ್ಯಾಬ್ರಿಕ್ ಎಲ್ಲ. ನಿಮ್ಗೆ ಐಡೆಂಟಿಫೈ ಮಾಡಕ್ಕೆ ಆಗಲ್ಲ, ನೀವು ಎಷ್ಟು ದುಡ್ಡು ಅಂತ ಯಾರು ನಿಮ್ಗೆ ಹೇಳೋಕ್ಕೂ ಆಗೋದಿಲ್ಲ.
ಲೈನ್ಸ್
ಕಡಿಮೆ ರೇಂಜ್ ಇದು ಅಂತ ಏನೊಂದ್ 8,000 10,000 ಕೊಟ್ಟಿದ್ದಾರೆ ಅಂತಾನೆ ಕೇಳ್ತಾರೆ ಈ ಸ್ಯಾರಿ ನೋಡಿದ್ರೆ.
ಹೇಳಕ್ಕೂ ಆಗಲ್ಲ. ಹೌದು, ಗಿಫ್ಟಿಂಗ್ ಕೊಟ್ಟಿದ್ದಾರೆ. ಹೌದು, ಗಿಫ್ಟಿಂಗ್ ಪರ್ಪಸ್ ಆರಾಮಾಗಿ ತಗೊಂತಾರೆ,
ಹೌದು, ಗಿಫ್ಟಿಂಗ್ ನಾವು ಓನ್ ಯೂಸ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು.
ಮಾಡ್ಕೋಬಹುದು. ಹೌದು, ತುಂಬಾ ಚೆನ್ನಾಗಿದೆ, ಆರಾಮ್.
ಫಂಕ್ಷನ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, Small functions.
ಹೌದು ಮೇಡಮ್, ನಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ, ಒಂದ್ಸತಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿರೋ ಕಲರ್.
ಇದಕ್ಕೆ ಆರೆಂಜ್ಗೆ ಗ್ರೀನ್ ಬಂದಿದ್ಯಾ?
ಹೌದು ಮೇಡಮ್.
ಓಕೆ, ಸೊ ಅವಾಗಲೇ ತೋರಿಸಿ ಸೇಮ್ ಬರುತ್ತಾ?
ಹಾ, ಗ್ರೀನ್ ಬಂದಿದೆ, ರೆಡ್ ಬರುತ್ತೆ ನೋಡಿ.
ಓಕೆ, ಗ್ರೀನ್ ಬಂದಿದೆ. ಓಕೆ, ರೆಡ್. ಓಕೆ, ಇದು ಕೂಡ ಗ್ರೀನ್ ಇದೆ.
ಹೌದು, ಅದಕ್ಕೆ ಗ್ರೀನ್ಗೆ ಹೆಂಗ್ ಬಂದಿದೆ ನೋಡ್ತೀನಿ. ರೆಡ್, ಹಾ, ಗ್ರೀನ್ಗೆ ರೆಡ್.
ಗ್ರೀನ್ಗೆ ರೆಡ್ ಬರುತ್ತಾ?
ಹೌದು ಮೇಡಮ್.
ಓಕೆ,
ಪಲ್ಲು, ಬ್ಲೌಸ್ ಇದ್ರಲ್ಲಿ ಡಿಫ್ರೆಂಟ್ ಕೊಟ್ಟಿದ್ದಾರೆ ನೋಡಿ.
ರೆಡ್. ಓಕೆ.
ಬ್ಲೌಸ್
ಎಲಿಫೆಂಟ್ ಇದ್ರಲ್ಲಿ ಕೂಡ.
ಎಲಿಫೆಂಟ್ ಹೇಗ್ ಕೊಟ್ಟಿದ್ದಾರೆ, ಎಷ್ಟು ಚಿಕ್ಕ ಚಿಕ್ಕ ಕ್ಯೂಟ್ ಡಿಸೈನ್ಸ್ ಕೊಟ್ಟಿದ್ದಾರೆ ಅವರು, Different concept.
ಹೌದು ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So ಇದು ಪಿಂಕ್ ಬರುತ್ತೆ.
ಹೌದು, ಪಿಂಕ್ಗೆ ಯಾವ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ನೋಡೋಣ ಮೇಡಮ್. ಪಿಂಕಿಗೆ ರೆಡ್ ಕೊಟ್ಟಿದ್ದಾರೆ.
ವಾವ್, ಸೂಪರ್ ಆಗಿದೆ ನೋಡಿ.
ಇದು ಕೂಡ ಯೂನಿಕ್ ರೇರ್ ಕಾಂಬಿನೇಷನ್ ಇದೆ.
ರೆಡ್. ಹೌದು ಮೇಡಮ್, red blouse, rare combination.
ಪಿಂಕಿಗೆ red rare combination ಇದು ಕೂಡ. ಅದು ಮೆಜಂತಾಗ ನೇವಿ ಬ್ಲೂ ಬರುತ್ತಾ?
ಹೌದು ಮೇಡಮ್, ಕರೆಕ್ಟ್. ನೋಡಿ, ಪಲ್ಲು, blouse.
Okay, same Mysuru silk ಲುಕ್ಕೇ ಇದೆ ಇದೆಲ್ಲ.
ಹೌದು ಮೇಡಮ್,
ಇಷ್ಟು ಕಡಿಮೆ ಪ್ರೈಸ್ಗೆ ಲುಕ್ ವೈಸು ಮೈಸೂರು ಸಿಲ್ಕ್ ಲುಕ್ ಬರ್ತಾ ಇದೆ.
ಲುಕ್ ಬರುತ್ತೆ. ಹೌದು.
ವೀಕ್ಷಕರೇ, ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಿ ಇಷ್ಟೇ ಅಲ್ಲ, ಇನ್ನೂ ತುಂಬಾ ಕಲೆಕ್ಷನ್ಸ್ ಬಂದಿದೆ. ಎಲ್ಲ ಗಿಫ್ಟಿಂಗಿಗೂ ಆಗುತ್ತೆ, ಆಫೀಸ್ ವೇರ್ಗೂ ಆಗುತ್ತೆ, ಡೈಲಿ ವೇರ್ಗೂ ಆಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.